ನಮಸ್ಕಾರ, ಈ ನಿಮ್ಮ Shukradeshe news update channel ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಸಂಪಾದಕ ಎಂ ರಾಜಪ್ಪ ವ್ಯಾಸ್ಕೊಂಡಳ್ಳಿ.
ಈ ಬಾರಿ ತಮಗೆಲ್ಲರಿಗೂ ತಿಳಿದಿರೋ ಹಾಗೆ ಉತ್ತಮವಾದ ಮುಂಗಾರು ಹಂಗಾಮು ಆರಂಭ ಆಗಿರೋದ್ರಿಂದ ನಮ್ಮ ತಾಲೂಕಿನ ರೈತರು ವಾಡಿ ತುಂಬ ಆಸಕ್ತಿಯಿಂದ ನಮ್ಮ ಕೃಷಿ ಇಲಾಖೆನ, ರೈತ ಸಂಪರ್ಕ ಕೇಂದ್ರಗಳನ್ನ ಭೇಟಿ ಆಗ್ತಾ ಇದ್ದಾರೆ. ಅವರ ಆಸಕ್ತಿಯಿಂದ ಬಿತ್ತನೆ ಬೀಜ, ರಸಗೊಬ್ಬರನ ಅವ್ರು ದಾಸ್ತಾನು ಮಾಡಿಕೊಂಡು ಬಿತ್ತನೆ ಕಾರ್ಯ ಆರಂಭಿಸ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ನಮ್ಮ ಕೃಷಿ ಇಲಾಖೆಯಿಂದ ಎಲ್ಲ ರೈ ಎಲ್ಲ ರೈತರಿಗೂ ಎರಡು ಹೆಕ್ಟೇರ್ವರೆಗೂ ನಮ್ಮಲ್ಲಿ ಬಿತ್ತನೆ ಬೀಜದ್ದು ರಿಯಾಯಿತಿ ದರದಲ್ಲಿ ಬಿತ್ತನೆ ಬೀಜನ ನಾವು ವಿತರಣೆ ಮಾಡ್ತಾ ಇದ್ದೀವಿ. ಹಾಗೆ ರಸಗೊಬ್ಬರದ ದಾಸ್ತಾನು ಕೂಡ ನಮ್ಮ ತಾಲೂಕಿನಾದ್ಯಂತ ಉತ್ತಮವಾಗಿದೆ, ಯಾವುದೇ ರೀತಿಯಾದ ಕೊರತೆ ಇಲ್ಲ. ಬಿತ್ತನೆ ಬೀಜ ಸಂಬಂಧಪಟ್ಟಾಗೆ ಈ ಇದನ್ನ ನಮ್ಮ ಮಾನ್ಯ ಶಾಸಕರು ಅಧಿಕೃತವಾಗಿ ಸಾಂಕೇತಿಕವಾಗಿ ರೈತರಿಗೆ ವಿತರಣೆ ಮಾಡೋ ಮೂಲಕ ಉದ್ಘಾಟನೆ ಮಾಡಿರ್ತಾರೆ. ಹಾಗೆ ನಾವು ಇವನ್ನ ಗುಣಮಟ್ಟದ ಬಿತ್ತನೆ ಬೀಜನ ನಮ್ಮ ರೈತ ಸಂಪರ್ಕ ಕೇಂದ್ರಗಳ ಮುಖಾಂತರ ನಾವು ವಿತರಣೆ ಮಾಡ್ತಾ ಇದ್ದೀವಿ. ಈ ಸೌಲಭ್ಯನ ತಾವೆಲ್ಲರೂ ಸದುಪಯೋಗ ಪಡಿಸ್ಕೋಬೇಕು ಅಂತ ನಾನು ಈ ಮೂಲಕ ತಮ್ಮೆಲ್ಲರಲ್ಲಿ ವಿನಂತಿಸ್ಕೊಳ್ತೇನೆ.
ನನ್ನಲ್ಲಿ. ಹಾಗಾಗಿ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಅನ್ನದಾತರೇ, ರೈತ ಬಾಂಧವರೇ, ಎಲ್ಲ ಮುಖಂಡರೇ, ಕೃಷಿ ಇಲಾಖೆ ಅಧಿಕಾರಿ ವರ್ಗದವರೇ, ಸಿಬ್ಬಂದಿ ವರ್ಗದವರೇ, ಯಾರಿಗೆ ಗಲಾಟೆ ಮಾಡೋದು? ಈಗಾಗಲೇ ರಾಜ್ಯದಲ್ಲಿ ರೈತನ ಮುಖದಲ್ಲಿ ಮಂದಹಾಸ ಇದೆ. ಪ್ರತಿ ವರ್ಷ ಮುಂಗಾರು ಬಂದರೆ ಹಿಂಗಾರು ಇರ್ತಿರ್ಲಿಲ್ಲ, ಹಿಂಗಾರು ಬಂದರೆ ಮುಂಗಾರು ಇರ್ತಿರ್ಲಿಲ್ಲ. ಕೆಲವು ವರ್ಷ ಮುಂಗಾರು ಇಲ್ಲ, ಹಿಂಗಾರು ಇಲ್ಲ ಅಂತ ಈ ಒಂದು ನಂಜುಂಡಪ್ಪ ವರದಿ ಪ್ರಕಾರ ಹಿಂದುಳಿದಲ್ಲ, ಅತಿ ಹಿಂದುಳಿದ ಈ ಕ್ಷೇತ್ರ ಇವತ್ತು ನಿಜವಾಗ್ಲೂ ಎಲ್ಲರೂ ಇತ್ಲಾಗೆ ತಿರುಗಿ ನೋಡ ಹಾಗೆ ಸಿರಿಗೆರೆ ಜಗದ್ಗುರುಗಳ ಒಂದು ಕೃಪಾ ಕಟಾಕ್ಷದ ಮೇರೆಗೆ ಸತತವಾಗಿ ಮೂರು ಸರ್ಕಾರಗಳು, ಮೂರು ನೀರಾವರಿ ಸಚಿವರು, ಮೂವರು ಮುಖ್ಯಮಂತ್ರಿಗಳು, ಮೂವರು ಶಾಸಕರು ಎಲ್ಲ ಒಂದು ಹೋರಾಟದ ಒಂದು ಆದ್ಯತೆ ಮೇರೆಗೆ ಕೆರೆಗಳು ತುಂಬಿ ತುಳುಕ್ತಾ ಇದ್ದಾವೆ. ಇನ್ನು ಎಪ್ಪತ್ತೈದು ಪರ್ಸೆಂಟು ಏಯ್ಟಿ ಪರ್ಸೆಂಟ್ ನೀರಾಗೇ ಇದೆ. ಸರಿಯಾದ ಒಂದು ಮಳೆ ಬಂದರೆ ಮತ್ತೆ ಕೋಡಿ ಬೀಳ್ತದೆ. ಭಾಳ ಸಂತೋಷ. ಇಲ್ಲಿಯ ರೈತರು ಪುಣ್ಯವಂತರು, ಅದೆಲ್ಲರಿಗಿಂತ ಹೆಚ್ಚಾಗಿ ನಾನು ಪುಣ್ಯವಂತ. ಅಲ್ಲಿ ಇಲ್ಲ ಅಂದರೆ ನನ್ನ ಮಲಗಕ್ಕೆ ಬಿಡ್ತಿರಲಿಲ್ಲ, ಕುಂದ್ರಕ್ಕೆ ಬಿಡ್ತಿರ್ಲಿಲ್ಲ. ಹಾಗಾಗಿ ದೇವರೇ ನಮ್ಗೆ ಅನುಗ್ರಹಿಸಿದ್ದಾನೆ.
ಸದಾ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ. ಯಾವತ್ತೂ ವರುಣದೇವ ಎಲ್ಲ ರಾಜ್ಯ ನಮ್ಮ ರಾಜ್ಯದ ಮೇಲೆ ಕೃಪೆ ಇರಲಿ, ಅದಕ್ಕೆ ವಿಶೇಷವಾಗಿ ನಮ್ಮ ಕ್ಷೇತ್ರದ ಮೇಲೆ ಇರಲಿ ಅಂತ ಹೇಳಿ ರೈತರ ಪರ, ಎಲ್ಲ ವರ್ಗದ ಪರ ನಾನು ನನ್ನ ವೈಯಕ್ತಿಕವಾಗಿ ವರುಣನಲ್ಲಿ ಬೇಡ್ಕೊಳ್ತೀನಿ. ಈ ದಿನ ಭಾಳ ವಿಶೇಷವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಕೃಷಿ ಇಲಾಖೆ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಕಾರಣ, ವಾಡಿಕೆಗಿಂತ ಅರ್ಲಿಯರ್ ಆಗಿ ಮುಂಚಿತವಾಗಿ ಮುಂಗಾರು ಪ್ರಾರಂಭ ಆಗಿದೆ. ನಮ್ಗೆ ಒಂದು ಕಡೆ ಹೇಳ್ತಾರೆ, ಯಾವ ಗುಡಿ ಆದ್ರೇನು, ಯಾರ ಮನೆ ಮುದ್ದೆ ಆದ್ರೇನು, ನಿದ್ದೆ ಬಂದರೆ ಸಾಕು, ಹೊಟ್ಟೆ ತುಂಬಿದ್ರೆ ಸಾಕು. ನಮಗೆ ಮುಂಗಾರಾದ್ರೇನು, ಸೈಕ್ಲೋನ್ ಆದ್ರೇನು, ಮಳೆ ಬಂದರೆ ಸಾಕು. ಹಾಗಾಗಿ ಭಾಳ ಒಳ್ಳೆ ಇವತ್ತು ಬಿತ್ತನೆ ಮಾಡ್ಕೊಳ್ಳೋಕ್ಕೆ ಹೊಲ ಹಸನ ಮಾಡೋಕ್ಕೆ ಬಿಡ್ತಾ ಇಲ್ಲ, ಆ ರೀತಿಯಾಗಿ ಮಳೆ ಬರ್ತಾ ಇದೆ, ಭಾಳ ಸಂತೋಷ. ಹಿಂದೆ ನಾನು ಸಂಬಂಧಪಟ್ಟ ಕೃಷಿ ಅಧಿಕಾರಿ ಮೇಡಮ್ ಹತ್ರ ಮಾತಾಡಿದಾಗ ಎಲ್ಲ ದಾಸ್ತಾನು ನಾವು ತಯಾರು ಮಾಡ್ಕೊಂಡಿದ್ವಿ. ಈ ಬೇಡಿಕೆಗೆ, ಈ ಹಂಗಾಮಿಗೆ, ಈ ಒಂದು ಸೀಸನ್ಗೆ ಏನೇನು ಬೇಕೋ ಆ ಬೀಜ ಎಲ್ಲವನ್ನ ತಗೊಂಡಿದ್ದೀವಿ. ಮೊಟ್ಟ ಮೊದಲ ಬಾರಿಗೆ ಮುಸುಕಿನ ಜೋಳ, ಮೆಕ್ಕೆಜೋಳಕ್ಕೆ ಭಾಳ ಬೇಡಿಕೆ ಇದೆ. ಅದಕ್ಕೆ ಅನುಗುಣವಾಗಿ ಸರ್ಕಾರದ ಒಂದು ನಿಯಮಾನುಸಾರ ಏನು ಒಂದು ಸಬ್ಸಿಡಿ ಆಧಾರದಲ್ಲಿ seventy five percent S C S T, fifty percent general, ಹಾಗಾಗಿ ಸಾಮಾನ್ಯ ಇವರೆಲ್ಲರಿಗೂ ಕೊಡುವಂಥ ಒಂದು ವ್ಯವಸ್ಥೆಯನ್ನು ನಾವು ಮಾಡಿಕೊಂಡಿದ್ವಿ. ಅಂತ ಕರೆದಾಗ ನಮ್ಮನ್ನು ಯಾವುದೇ ಕಾರಣಕ್ಕೆ ನೀವು ವಿತರಣೆ ಮಾಡೋವರಿಗೆ ಕಾಯಕ್ಕೆ ಹೋಗಬೇಡಿ. ರೈತರು ಯಾವಾಗ ಬರ್ತಾರೋ ಅವ್ರಿಗೆ ದಯಮಾಡಿ ಅವ್ರಿಗೆ ಕೊಟ್ಬಿಟ್ಟು ಒಳ್ಳೆ ಹದದಲ್ಲಿ ಬಿತ್ತನೆ ಮಾಡಿದರೆ ನಮ್ಮಲ್ಲಿ ಭಾಳ ಒಂದೊಂದು ಮಳೆಗೆ ಒಂದೊಂದು ನಾಣ್ಣುಡಿಯನ್ನು ಹೇಳಿದ್ದಾರೆ. ಭರಣಿ ಮಳೆ ಅಂದ್ರೇನು, ಕೃತಕ ಮಳೆ ಅದು ರೋಹಿಣಿ ಮಳೆ ಅಂದ್ರೇನು, ರೋಹಿಣಿ ಮಳೆಗೆ ಬಿತ್ತಿದ್ರೆ ಓಣಿ ಎಲ್ಲ ಜೋಳ ಅಂತಾರೆ. ಕೃತಕ ಮಳೆ ಯಾವುದು, ಕೃತಿಕ ಮಳೆಗೆ ಬಿತ್ತಿದ್ರೆ ಕುರ್ತಷ್ಟು ಜೋಳ ಅಂತಾರೆ, ಬಿತ್ತನೆ ಅಂತಾರೆ ಅಲ್ವೇನಪ್ಪ? ಒಂದೆರಡು ಹೇಳ್ದ ನೀನು? ಏ ಇದು ಸಂಬಂಧಪಟ್ಟಂಗೆ ಹೇಳು ಒಂದೆರಡು. ಹಾಂ, ಹಾಗಾಗಿ ಇರಲಿ ಬಿಡಿ. ಹೀಗೆ ನಾವೆಲ್ಲ ಒಂದೊಂದು ಮಳೆಯನ್ನು ನಂಬಿಕೊಂಡು ಇಂತಿಂಥ ಮಳೆಗೆ ಹಿಂಗೆ ಬಿತ್ತಬೇಕು ಅನ್ನೋಂಥ ನಾವು ಹಿಂದೆಲ್ಲ ಕೇಳ್ಪಟ್ಟಿದ್ವಿ. ಹಾಗಾಗಿ ಇವತ್ತು ರೈತ ಚೆನ್ನಾಗಿದ್ದರೆ ನಾವೆಲ್ಲ ಚೆನ್ನಾಗಿರ್ತೀವಿ, ಅನ್ನದಾತ ಚೆನ್ನಾಗಿದ್ದರೆ. ಆ ಕಾರಣಕ್ಕೆ ಅಂಥ ಸಮಯ ಬಂದರೆ ನಮ್ಮದು ಫೋಟೋ ಕಾಲನ್ನು ಒಂದು ಬದಿಗಿಟ್ಟು ರೈತರಿಗೆ ನೀವು ಕೈ ಜೋಡಿಸೋಂಥ ಕೆಲಸ ಮಾಡಬೇಕು. ಕೇವಲ ಒಬ್ಬ ಅಧಿಕಾರಿ ಮಾಡೋಂಥ ಕೆಲಸ ಅಲ್ಲ, ಸಿಬ್ಬಂದಿ ವರ್ಗದವ್ರು ಎಲ್ಲರೂ ಸೇರಿಸಿ ಇದೊಂದು ಟೀಮ್ ಆಗಿ ಕೆಲಸ ಮಾಡಬೇಕು. ನಿಮ್ಮಲ್ಲಿ ಏನೇನು ನಿಮ್ಮ ವ್ಯಾಪ್ತಿ ಬರೋಂಥ ಕೆಲಸದಲ್ಲಿ ಯಾರಾದರೂ ಬೇಜವಾಬ್ದಾರಿತನವನ್ನು ತೋರಿಸಿದರೆ ಮತ್ತೆ ನೀವು ಬೇರೆ ರೀತಿಯಾಗಿರ್ತಕ್ಕಂಥ ಪರಿಣಾಮವನ್ನು ಎದುರಿಸಬೇಕಾಗ್ತದೆ. ಆ ಕಾರಣಕ್ಕೋಸ್ಕರ ನೀವೆಲ್ಲರೂ ಎಷ್ಟೊತ್ತಿನಾಗಾದ್ರೂ ಕೆಲವು ಹಂಗಾಮಿನಲ್ಲಿ ಆ ಕೆಲಸವನ್ನು ನೀವು ಮಾಡಿಕೊಡ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ನಾವು ಸಾಂಕೇತಿಕವಾಗಿ ಈಗ ಕೆಲವು ರೈತರಿಗೆ ಇದನ್ನು ವಿತರಣೆ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಹಗಲು ರಾತ್ರಿ ನೀವೆಲ್ಲ ಅವರಿಗೆ ಕೊಡುವಂಥ ಕೆಲಸ ಮಾಡಬೇಕಮ್ಮ, ಏನಮ್ಮ ಶ್ವೇತಮ್ಮರೇ ಅಂತ ಹೇಳಕ್ಕೆ ಬಯಸಿ ಮತ್ತೊಮ್ಮೆ ರೈತ ಮಿತ್ರರಿಗೆ
ಸುಮಾರು ಮೂವತ್ತೊಂಬತ್ತು ಸಾವಿರ ಹೆಕ್ಟೇರ್ ಇದು ಮೆಕ್ಕೆಜೋಳ ಬರುತ್ತೆ. ಒಂದು ಎರಡರಿಂದ ಮೂರು ಸಾವಿರ ಹೆಕ್ಟೇರ್ ಸೂರ್ಯಕಾಂತಿ ಬರುತ್ತೆ. ರಾಗಿ ಒಂದು ನಾಲ್ಕು ಸಾವಿರ ಹೆಕ್ಟೇರ್ ಬರುತ್ತೆ. ಶೇಂಗಾ ಒಂದು ಏಳರಿಂದ ಎಂಟು ಸಾವಿರ ಹೆಕ್ಟೇರ್ ಶೇಂಗಾ.
ಇದು ನಿರೀಕ್ಷಿತ ಬಿತ್ತನೆ.
ನಿರೀಕ್ಷಿತ ಬಿತ್ತನೆ, ನಿರೀಕ್ಷಿತ ಪ್ರತಿ ವರ್ಷದ ಇದು ಹಾಗೆ ಸರಾಸರಿ.
ಈ ವರ್ಷ ಸ್ವಲ್ಪ ಹೆಚ್ಚುವರಿ ಆಗಿರ್ಬೇಕಲ್ಲ ಮೇಡಮ್?
ಬಟ್ ಮೆಕ್ಕೆಜೋಳ ಸ್ವಲ್ಪ ಕಡಿಮೆ ಆಗ್ತಾ ಇದೆ. ಅಡಿಕೆಗೆ ಸ್ವಲ್ಪ ಶಿಫ್ಟ್ ಆಗ್ತಾ ಇದ್ದಾರೆ ಜನ. ಮೆಕ್ಕೆಜೋಳ ಒಂಚೂರು ಕಡಿಮೆ ಆಗ್ತಾ ಇದೆ.
ಎಷ್ಟು ಕಂಪ್ನಿಗಳು ಅದಾವ ಮೆಕ್ಕೆಜೋಳ?
ಸುಮಾರು ಒಂದು ಎಂಟರಿಂದ ಹತ್ತು ಕಂಪ್ನಿ ಈಗಾಗಲೇ ಸ್ಟಾಕ್ ಬಂದಿದೆ. ನಾವು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾನ್ಯ ಶಾಸಕರು.
ಎಲ್ಲ ಆತ್ಮೀಯ.